ಜಿಲ್ಲೆಯಲ್ಲಿ 10ನೇ ತೆಗೆದುಕೊಳ್ಳುವಂತಹ ವಿದ್ಯಾರ್ಥಿಗಳು ಪರೀಕ್ಷೆಗಳನ್ನು ತೇರ್ಗಡೆಯಾಗಲು ನವೀನ ಪ್ರಯತ್ನಗಳನ್ನು ಆಶ್ರಯಿಸಿದ್ದಾರೆ ಎಂದು ವರದಿಯಾಗಿದೆ. ಒಬ್ಬ ಅಭ್ಯರ್ಥಿಯು ಪ್ರೀತಿಗಾಗಿ ಪತ್ರಿಕೆಯನ್ನ ತೇರ್ಗಡೆಯಾಗುವಂತೆ ಮೌಲ್ಯಮಾಪಕರಿಗೆ ಮನವಿಯನ್ನ ಮಾಡಿದ್ದಾರೆ. ನೇರ ಮನವಿಯಿಂದ ಹಿಡಿದು 500 ರೂಪಾಯಿಗಳ ಲಂಚದ ಆಮಿಷದವರೆಗೆ ಬೆಳಗಾವಿಯ ಹಲವಾರು ವಿದ್ಯಾರ್ಥಿಗಳು ತಮ್ಮ ಬೇಡಿಕೆಯನ್ನ ಸಮರ್ಥಿಸಿಕೊಳ್ಳಲು ಅನೇಕ ಕಾರಣಗಳನ್ನು ಉಲ್ಲೇಖಿಸಿ ಪರೀಕ್ಷೆಗಳನ್ನು ತೇರ್ಗಡೆಯಾಗಲು ಸಹಾಯ ಮಾಡುವಂತೆ ಪರೀಕ್ಷಕರಿಗೆ ಮನವಿಯನ್ನ ಮಾಡಿದ್ದಾರೆ. ನಾನು ಉತ್ತೀರ್ಣರಾದರೆ ಮಾತ್ರ ನನ್ನ ಪ್ರೀತಿಯನ್ನ ಮುಂದುವರಿಸ್ತೇನೆ ಎಂದು ವರದಿಯು ಪರೀಕ್ಷಾ ಪತ್ರಿಕೆಯಲ್ಲಿ ವಿದ್ಯಾರ್ಥಿ ಬರೆದಿದ್ದಾನೆ. ಇನ್ನೊಬ್ಬ ವಿದ್ಯಾರ್ಥಿ ಇದೇ ರೀತಿಯ ವಿನಂತಿಯನ್ನ ಸಲ್ಲಿಸಿದ್ದಾನೆ. 500 ರೂಪಾಯಿ ನೀಡಲು ಮುಂದಾಗಿದ್ದಾನೆ. ದಯವಿಟ್ಟು ನನ್ನನ್ನು ಪಾಸ್ ಮಾಡಿ, ನನ್ನ ಪ್ರೀತಿ ನಿಮ್ಮ ಕೈಯಲ್ಲಿದೆ ಎಂದು ವಿದ್ಯಾರ್ಥಿ ಪರೀಕ್ಷೆಯ ಉತ್ತರ ಪತ್ರಿಕೆಯಲ್ಲಿ ಬರೆದಿದ್ದಾನೆ. ಮೌಲ್ಯಮಾಪಕರಿಗೆ ಮನವರಿಕೆ ಮಾಡಲು ವಿದ್ಯಾರ್ಥಿಯೊಬ್ಬ ಇತರ ರೀತಿಯ ಲಂಚವನ್ನ ಕೂಡ ನೀಡಿದ್ದಾನೆ ಎಂದು ವರದಿಯಾಗಿದೆ. ಈ 500 ರೂಪಾಯಿಗಳೊಂದಿಗೆ ಚಹಾ ಕುಡೀರಿ ಸರ್, ದಯವಿಟ್ಟು ನನಗೆ ಪಾಸ್ ಮಾಡಿ ಎಂದು ಉತ್ತರ ಪತ್ರಿಕೆಯಲ್ಲಿ ಬರೆಯಲಾಗಿದೆ. ನೀವು ನನ್ನನ್ನು ಪಾಸ್ ಮಾಡಿದ್ರೆ ನಾನು ನಿಮಗೆ ಹಣವನ್ನು ನೀಡ್ತೇನೆ ಎಂದು ಇನ್ನೊಬ್ಬ ವಿದ್ಯಾರ್ಥಿ ಬರೆದಿದ್ದಾನೆ. ಕೆಲವರು ತಮ್ಮ ಶಿಕ್ಷಣವನ್ನ ಮುಂದುವರಿಸೋದು ಪರೀಕ್ಷೆಯ ಫಲಿತಾಂಶವನ್ನ ಅವಲಂಬಿಸಿರುತ್ತದೆ ಎಂದು ಭಾವನಾತ್ಮಕ ಮನವಿಯನ್ನ ಮಾಡಿದ್ದಾರೆ.